Please subscribe, like and share.
Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿರೋ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ. Thank you so much. ಇವತ್ತು ಬಿಸಿ ಬಿಸಿಯಾಗಿ ಟೇಸ್ಟಿಯಾಗಿ ಸೂಪರಾಗಿ ರುಚಿ ರುಚಿಯಾಗಿ ಮಟನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಈ ವಿಡಿಯೋದನ್ನ ನೋಡ್ಕೊಂಬರೋಣ. ಇಲ್ಲಿ ನಾನು ಫ್ರೆಶ್ಶಾಗಿ ಸೂಪರಾಗಿ ಎಳೇದೊಂದು ಕೆ ಜಿ ಮಟನ್ನ ತೊಗೊಂಬಂದಿದ್ದೀನಿ. ಈ ಒನ್ ಕೆ ಜಿ ಮಟನ್ನ ನಾನು ವಾಶ್ ಮಾಡ್ಕೋತಾ ಇದ್ದೀನಿ. ಇದು ಬಿರಿಯಾನಿಗಂತಲೇ ಹೇಳಿದ್ರೆ ಅವರು ಮೀಡಿಯಮ್ ಸೈಜ್, ಅಂದರೆ ಬಿರಿಯಾನಿಗೆ ಯಾವ ಸೈಜಲ್ಲಿ ಬೇಕಲ್ವ ಆ ಸೈಜಲ್ಲಿ ಅವರು ಕಟ್ ಮಾಡಿ ಕೊಡ್ತಾರೆ. ವೆಜಿಟೇರಿಯನ್ಸ್ ಯಾರಾದರೂ ಈ ವಿಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸ್ಕಿಪ್ ಮಾಡಿ. Thank you so much. ಮತ್ತು ಇದು ನೋಡಿ ವಾಶ್ ಮಾಡಿದ ನಂತರ ಇಷ್ಟು ಚೆನ್ನಾಗಿದೆ. ಇದರಲ್ಲಿ ಕೊಬ್ಬು ಕೂಡ ಹಾಕಿದ್ದಾರೆ. ಇಲ್ಲಿ ನಾನು ಒಂದು ಸ್ವಲ್ಪ ಗರಂ ಮಸಾಲ ಪೌಡರ್ ಮತ್ತು ಅರಿಶಿನ ಹಿಟ್ಟನ್ನ ಇದಕ್ಕೆ ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಇದನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ ಈ ಥರ ಹಾಕ್ಕೊಂಡು ಇದನ್ನು ಈ ಥರ ಮಿಕ್ಸ್ ಮಾಡಬೇಕಾಗತ್ತೆ. ಪ್ರೀತಿಯಿಂದ ಸಾಫ್ಟಾಗಿ ಖುಷಿ ಖುಷಿಯಿಂದ ಮಿಕ್ಸ್ ಮಾಡಬೇಕಾಗತ್ತೆ. ನಾವು ಏನೇ ಅಡುಗೆ ಮಾಡಿ ಮಾಡಿದ್ರೂ ಅದು ಪ್ರೀತಿಯಿಂದ ಖುಷಿಯಾಗಿ ಮಾಡಿದರೆ ಅಡುಗೆ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ನೋಡಿ ಇವಾಗ ಇದು ಮ್ಯಾರಿನೇಟ್ ಮಾಡಿಡೋಕ್ಕೆ ನಾನು ಮಸಾಲ ಮಿಕ್ಸ್ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಜಾಸ್ತಿ ಮಸಾಲನೂ ಇಲ್ಲ, ಯಾಕೆ ಅಂತ ಅಂದರೆ ಜಾಸ್ತಿ ಹಾಕಿದ್ರೆ ಎದೆ ಉರಿ ಬರುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಮಸಾಲ ತೊಗೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಾನು ಈರುಳ್ಳಿ ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ, ನಾಲ್ಕು ಹಸಿಮೆಣಸನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಗರಂ ಮಸಾಲ ಐಟಮ್ ಜೊತೆ ಸೋಂಪು ಕೂಡ ಇಟ್ಕೊಂಡಿದ್ದೀನಿ. ನೋಡಿ ಕೊತ್ತಂಬರಿ ಮತ್ತು ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಆಚಿ ಬಿರಿಯಾನಿ ಮಸಾಲ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಚಿಕ್ಕ ಪ್ಯಾಕೆಟ್ ಹನ್ನೆರಡು ರೂಪಾಯಿಗೆ ಏನೋ ಒಂದು ಇದು, ಹೌದು ಹನ್ನೆರಡು ರುಪೀಸು. ಆಮೇಲೆ ಇಲ್ಲಿ ನಾನು ಬುಲೆಟ್ ರೈಸ್ನ ಒಂದು ಲೋಟ, ಈ ಲೋಟ ಅಲ್ಲಿ ಒಂದು ಲೋಟ ಬುಲೆಟ್ ರೈಸ್ನ ತೊಗೊಂಡಿದ್ದೀನಿ. ನಾನು ಇದು ಇಬ್ಬರಿಗೆ ಮಾಡ್ಕೊಂಡಿರೋದು. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಇದರಲ್ಲಿ ತೋರಿಸಿರೋದೆಲ್ಲ ಇಂಗ್ರೀಡಿಯೆಂಟ್ಸ್ನ ನೀವು ಒಂದು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ. ನೋಡಿ ಮಟನ್ ಕೂಡ ಇಲ್ಲಿ ಮ್ಯಾರಿನೇಟ್ ಆಗಿ ರೆಡಿಯಾಗಿದೆ. ಹಾಗೆ ನಾನು ಮನೆಯಲ್ಲಿ ಮಾಡಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಟೇಬಲ್ ಸ್ಪೂನ್ನ ಇಲ್ಲಿ ಯು ತೊಗೊಂಡಿದ್ದೀನಿ. ಇಲ್ಲಿ ನಾನು ಫೈವ್ ಲೀಟ್ರ್ ಕುಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಆಯಿಲ್ ಬೇಕು ಅಂತಂದರೆ ನೀವು ಒಗ್ಗರಣೆಗೆ ಆಯಿಲ್ ಹಾಕ್ಕೋಬೋದು. ನಾನಿಲ್ಲಿ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ತುಪ್ಪ ಒಂದು ಸ್ವಲ್ಪ ಕಾದಿದ ನಂತರ, ತುಪ್ಪ ಏನಕ್ಕೆ ಅಂದರೆ ನಂಗೆ ತುಪ್ಪ ಅಂದರೆ ಇಷ್ಟ, ಆ ಫ್ಲೇವರು ಗಮ್ ಅನ್ನತ್ತಲ್ವ, ಅದು ನನಗೆ ಸಖತ್ ಇಷ್ಟ. ಪುಲಾವ್ಗಾದ್ರೂ ಅಷ್ಟೇ ನಾನು ತುಪ್ಪನೇ ಯೂಸ್ ಮಾಡೋದು. ಒಂದು ಸ್ವಲ್ಪ ಬೆಂದಿದ ಮೇಲೆ, ಅಂದರೆ ಕಾದಿದ ಮೇಲೆ ಇದಕ್ಕೆ ನಾವು ನೋಡಿ ಈ ಥರ ಗರಂ ಮಸಾಲ ಐಟಮ್ನ ತೊಗೊಂಡಿಟ್ಕೊಂಡಿದ್ವಲ್ಲ, ಚಕ್ಕೆ, ಚಕ್ರ ಮೊಗ್ಗು, ಸೋಂಪು, ಪಲಾವ್ ಎಲೆ ಅದನ್ನೆಲ್ಲ ಹಾಕೋಬೇಕಾಗತ್ತೆ.
ಏಲಕ್ಕಿ ಜೊತೆ ಆಮೇಲೆ ಲವಂಗ ಕೂಡ ಇದೆ. ಅದೆಲ್ಲನೂ ತುಪ್ಪ ತುಪ್ಪ ಕಾದ್ಮೇಲೆ ಅದು ಹಾಕೋಬೇಕಾಗತ್ತೆ. ಆವಾಗ ಫ್ಲೇವರ್ ಮನೆ ಪೂರ್ತಿ ಗಮ್ಮಂತ ಸೂಪರಾಗಿ ಬರುತ್ತೆ. ನೋಡಿ, ಇದು ಕರಿತಾ ಇದ್ದೀನಿ, ಇದು ಕರಿತಾ ಇದೆ. ಆವಾಗ ಒಂದು ಚಿಕ್ಕ ಸೌಟನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಹೀಗೆ, ಅಂದರೆ ಮಿಡ್ಲಲ್ಲಿ ಜಾಸ್ತಿ ಗ್ಯಾಸ್ ಫ್ಲೇಮ್ ಬರುತ್ತಲ್ವಾ, ಹಾಗಾಗಿ ಅದನ್ನು ಮಿಡ್ಲಲ್ಲಿ ಹಾಕ್ಕೊಂಡ್ಬೇಕಿದ್ದೀನಿ. ಆಮೇಲೆ ಅದಕ್ಕೆ ಹಸಿಮೆಣಸನ್ನು ಹಾಕ್ಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂತಂದರೆ ನೀವು ಹಸಿಮೆಣಸನ್ನು ಜಾಸ್ತಿ ಹಾಕ್ಕೋಬೋದು. ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ ಇಲ್ಲಿ. ಆಮೇಲೆ ಅದಕ್ಕೆ ನಾನು ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಚಿಕ್ಕದಾಗಿರಬೇಕಾಗತ್ತೆ, ಗ್ಯಾಸ್ ಸ್ಟವ್ ಒಲೆ <laughs> ಬೆಂಕಿ ಬೆಂಕಿ ಇದೆ ಅಲ್ವಾ, ಅದು ಸಿಮ್ಮಲ್ಲಿ ಇಟ್ಕೊಬೇಕಾಗತ್ತೆ. ಯಾಕೆ ಅಂತ ಅಂದರೆ ಇಲ್ಲಾಂದರೆ ಈ ಗರಂ ಮಸಾಲ ಐಟಮ್ ಸೀದೋಗ್ಬಿಡತ್ತೆ ಅದಕ್ಕೆ. ಆಮೇಲೆ ಇದೊಂದು ಅರ್ಧ ಫ್ರೈ ಆಗಿದ ಮೇಲೆ ಇದಕ್ಕೆ ನಾನು ಈರುಳ್ಳಿ ಜೊತೆ ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ದೊಡ್ಡದೇ ಒಂದು ತೊಗೊಂಡಿದ್ದೀನಿ, ಚೆನ್ನಾಗಿತ್ತು. ಚಿಕ್ಕದಾದರೆ ನೀವು ಬೇಕಿದ್ರೆ ಎರಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಹುಳಿ ಬಂದುಬಿಡತ್ತೆ. ಹಾಗೆ ಇದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಒಂದು ಫೈವ್ ಮಿನಿಟ್ಸು ಫ್ರೈ ಮಾಡಬೇಕಾಗತ್ತೆ. ಇದು ಇಲ್ಲಿ ಫ್ರೈ ಆಗ್ತಾ ಇದೆ. ಆಮೇಲೆ ಇದಕ್ಕೆ ನಾವು ಮಟನ್ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲ ಹಾಕಿ, ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಒಂದು ಸ್ವಲ್ಪ ನೀರು ಕೂಡ ಬಿಟ್ಟಿರುತ್ತೆ, ಅದನ್ನು ಕೂಡ ನೀವು ಹಾಕ್ಕೋಬೇಕು. ಅಂದರೆ ಒಂಚೂರು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನೀರು ಬಿಟ್ಟಿರುತ್ತೆ, ಅದನ್ನು ಹಾಕ್ಕೋಬಿಡಿ, ಯಾಕಂದರೆ ಅದಕ್ಕೆ ಮಸಾಲ ಇರುತ್ತೆ. ನೋಡಿ, ಈ ಥರ ಮಟನ್ನ ನಾವು ಹಾಕ್ಕೋಬೇಕು. ಆಮೇಲೆ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಕಲ್ಲು ಉಪ್ಪನ್ನು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಯಾಕೆ ಅಂತಂದರೆ ಆಮೇಲೆ ನಾವು ರೈಸ್ ಹಾಕಿ ಹಾಕಿದ್ಮೇಲೆ, ಅಕ್ಕಿ ಹಾಕಿದ್ಮೇಲೆ ಹಾಕ್ಕೋಬೇಕಾಗತ್ತೆ ಉಪ್ಪು. ಆಮೇಲೆ ಒಂದು ಸ್ವಲ್ಪ ಟೇಬಲ್ ಸ್ಪೂನ್, ಎರಡು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಬೇಕು. ಮನೇಲೇ ಮಾಡಿಟ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಈ ಥರ ಮಿಕ್ಸ್ ಮಾಡಬೇಕಾಗತ್ತೆ ನಿಧಾನಕ್ಕೆ. ಇದು ತಳ ಸೀದಬಾರ್ದು, ಮತ್ತು ಎಲ್ಲನೂ ಮಿಕ್ಸ್ ಆಗಬೇಕು ಅಂತ, ಈರುಳ್ಳಿ ಎಲ್ಲ ಮಿಕ್ಸ್ ಆಗಬೇಕಲ್ವ, ಟೊಮೆಟೊ ಈರುಳ್ಳಿ ಎಲ್ಲ, ಅದಕ್ಕೆ. ಆಮೇಲೆ ಇದು ಮಿಕ್ಸ್ ಆಗಿದ್ದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಷಲ್ನ ಹಾಕ್ಕೋಬೇಕು. ನಾನಿಲ್ಲಿ ಮೂರು ವಿಷಲ್ ಕೂಡ ಹಾಕ್ಕೊಂಡಾಗಿದೆ. ನೋಡಿ, ಇದು ಯಾವ ಥರ ಬಂದಿದೆ ಅಂತ ನೋಡಿ. ನೋಡಿ, ಇದು ಜಸ್ಟ್ ಇದು ಮಟನ್ ಬೆಂದಿರೋದು ಅಷ್ಟೇ, ಇನ್ನು ಹಾಫ್ ಆಗಿರೋದು ಅಷ್ಟೇ, ಇನ್ನೂ ಹಾಫ್ ಬಾಕಿ ಇದೆ. ಓಕೆನಾ? ನೋಡಿ, ಇದರಲ್ಲಿ ಗೊತ್ತಾಗತ್ತೆ ನಿಮಗೆ. ಇವಾಗ ನಾನು ಇದರಲ್ಲಿ ಮೂರು ವಿಷಲ್, ಮೂರಿಂದ ನಾಲ್ಕು ವಿಷಲ್ ಕೊಟ್ಕೊಂಡಿದ್ದೀನಿ. ಇದರಲ್ಲಿ ನೀವು ಮುಟ್ಟು ನೋಡಿದರೆ ಗೊತ್ತಾಗತ್ತೆ, ಓಕೆ ಬೆಂದಿದೆಯಾ ಇಲ್ಲ ಇನ್ನೂ ವಿಷಲ್ ಹಾಕ್ಸ್ಕೋಬೇಕಾ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ನಾನು ಒಂದು ಲೋಟ ಬುಲೆಟ್ ರೈಸ್ನ ತೊಗೊಂಡಿದ್ದೀನಲ್ಲ, ಬುಲೆಟ್ ರೈಸು ಮಟನ್ ಮಾಡೋಕ್ಕೆ ಸೂಪರಾಗಿರುತ್ತೆ.
ಹಾಗೆ ಗ್ಯಾಸ್ನ ಆನ್ ಮಾಡಿಟ್ಟು ಒಂದು ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ. ನಾನು ಅಕ್ಕಿನ ಇಲ್ಲಿ ತೊಳ್ಕೊಂಡಿದ್ದೀನಿ. ಅಕ್ಕಿ ತೊಳೆಯುವಷ್ಟರಲ್ಲಿ ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಆ ಮಟನ್ನ ಸ್ವಲ್ಪ ಕುದಿಸ್ಕೊಂಡೆ. ಯಾಕಂದರೆ ತಣ್ಣಗೆ ಆಗಿಬಿಟ್ರೆ ಅದು ರೈಸ್ ಹಾಕಿದ್ರೆ ಪಿತ ಪಿತ ಅನ್ನತ್ತೆ. ಅದಕ್ಕೇ ಒಂದು ಕುದೀತಾ ಇರೋ ಮಟನ್ಗೆ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟ ಅಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನಾವು ನೀರು ಎಷ್ಟು ಹಾಕ್ತೀವಿ ಅದ್ರ ಮೇಲೆ ಈ ರೈಸು ಬುಲೆಟ್ ರೈ ಇದು ಬಿರಿಯಾನಿ ರೈಸ್ ಇರುತ್ತಲ್ವ, ಅದು ಗೊತ್ತಾಗೋದು ಅದ್ರ ಮೇಲೇ ಇದೆ ಎಲ್ಲನೂ ಆಯಿತಾ. ಒಂದು ಲೋಟ ರೈಸ್ಗೆ ಒಂದೂವರೆಯಷ್ಟು ನೀರನ್ನ ಯೂಸ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಬಿರಿಯಾನಿ ಪೌಡರ್, ಬಿರಿಯಾನಿ ಮಸಾಲಾನ ಇದಕ್ಕೆ ಸೇರಿಸಿದ್ದೀನಿ. ಆಚೆ ನಾನು ಯೂಸ್ ಮಾಡ್ತಾ ಇರೋದು. ಹಾಗೆ ಅದರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಪುದೀನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇನ್ನು ಒಂದು ಸಲ ಹೇಳ್ತೀನಿ, ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟ ಅಷ್ಟು ನೀರು ಹಾಕ್ಕೊಂಡಿರೋದು ಅಷ್ಟೇ. ಆಮೇಲೆ ಒಂದು ಸ್ವಲ್ಪ ಹುಳಿಗೆ ಅರ್ಧ ನಿಂಬೆಹಣ್ಣು ರಸನ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಹಾಕೋಬೋದು. ಟೊಮೆಟೊ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ನಾನಿಲ್ಲಿ ಬರೀ ಅರ್ಧ ನಿಂಬೆಹಣ್ಣು ರಸನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೆಲ್ಲ ಒಂದು ಸಲ ಎಲ್ಲ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಮಸಾಲ ಬರೀ ಮೇಲೆ, ಆಮೇಲೆ ರೈಸ್ ಕೆಳಗಡೆ ರೈಸಿಗೆ ಮಸಾಲ ತಾಗಿರಲ್ಲ. ಆಮೇಲೆ ಇನ್ನು ಏನು ಅಂದರೆ ಮಟನ್ಗೂ ಅಷ್ಟೇ ಮಸಾಲ ಅದು ಹಿಡ್ದಿರಲ್ಲ. ಅದಕ್ಕೇ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನೋಡಿ, ಇಲ್ಲಿ ಕುಕ್ಕರ್ ಲಿಡ್ನ ಉಲ್ಟಾ ಕ್ಲೋಸ್ ಮಾಡಿದ್ದೀನಿ. ಯಾಕಂದರೆ ಒಂದು ಸಲ ಕುದಿ ಬರಲಿ ಅಂತ ಅಂದ್ಬಿಟ್ಟು. ನೋಡಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಈ ಥರ ಮಾಡೋದ್ರಿಂದ ತಳ ಸೀಯ ಸೀ ಸೀದೋಗುತ್ತೆ. ಈ ಥರ ಮಾಡೋದ್ರಿಂದ ತಳ ಸೀಯಲ್ಲ, ಸೀದೋಗಲ್ಲ. ಮದರ್ ಟಂಗ್ ಕೊಂಕಣಿ ಆಗಿರೋದ್ರಿಂದ ಕನ್ನಡ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಬಟ್ ಕನ್ನಡ ಮಾತಾಡ್ತೀನಿ ಚೆನ್ನಾಗಿ, ಓಕೆನಾ. ಆಮೇಲೆ ನೋಡಿ, ಕುಕ್ಕರ್ನ ಈ ಥರ ಕ್ಲೋಸ್ ಮಾಡಿ, ಲಿಡ್ನ ಕ್ಲೋಸ್ ಮಾಡಿ ಇನ್ನು ತಿರ್ಗಾ ನಾನು ಮೂರು ವಿಷಲ್ನ ಹೊಡ್ಸ್ಕೊತಾ ಇದ್ದೀನಿ. ಮೊದಲು ನಾಲ್ಕು, ಮೂರು ಇಲ್ಲ ಅಂದರೆ ನಾಲ್ಕು, ಆಮೇಲೆ ಮೂರು, ಟೋಟಲ್ ಸೆವೆನ್ ವಿಸಲ್ಗೆ ಮಟನ್ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಇದು ಇವಾಗ ಆಗಿದೆ. ಮೂರು ವಿಷಲ್ ಹೊಡ್ಸ್ಕೊಂಡಿದ್ದೀನಿ, ಕೂಗ್ಸಿದ್ದೀನಿ. ನೋಡಿ, ಇಲ್ಲಿ ಈ ಥರ ಮಟನ್ ಸೂಪರಾಗಿ ಬಂದಿತ್ತು. ಇವಾಗ ಇದು ಕಲರ್ ನೋಡಿಬಿಟ್ಟು ನೀವು ಜಾಸ್ತಿ ಕಲರ್ ಬಂದಿಲ್ಲ ಅಂತ ಅಂದ್ಕೊಂಬೇಡಿ. ಇಲ್ಲಿ ಮಿಕ್ಸ್ ಮಾಡಿದವಾಗ ಕರೆಕ್ಟಾಗಿರುತ್ತೆ ಅದು, ಓಕೆನಾ. ಮಸಾಲ ಜಾಸ್ತಿ ತಿಂದರೆ ಎದೆಯುರಿ ಬರೋದು, ಆಮೇಲೆ ರಾತ್ರಿ ತಿನ್ನೋಕ್ಕಾಗದೇ ಇರೋದು ಎಲ್ಲ ಆಗುತ್ತೆ. ಸೊ ಮಸಾಲ ಐಟಮ್ ಕಡಿಮೆನೇ ನಾನು ತಿನ್ನೋದು. ಅದಕ್ಕೆ ನೋಡಿ ನೋಡಿ ಈ ಥರ ಬಂದಿದೆ, ಸಾಕಲ್ವಾ. ಇದು ರೆಡ್ ಮಸಾಲ, ಓಕೆನಾ. ಗ್ರೀನ್ ಕಲರಲ್ಲೂ ಆಗುತ್ತೆ. ನೆಕ್ಸ್ಟ್ ನಾನು ಗ್ರೀನ್ ಕಲರಲ್ಲಿ ಆ್ಯಡ್ ಮಾಡ್ತೀನಿ. ಗ್ರೀನ್ ಕಲರ್ನ ಯೂಸ್ ಮಾಡಿಬಿಟ್ಟು ಅದು ವಿಡಿಯೋ ಕೂಡ ಹಾಕ್ತೀನಿ. ನೋಡಿ, ಬಿರಿಯಾನಿ ನಿಜವಾಗ್ಲೂ ಸೂಪರಾಗಿತ್ತು. ಇದರ ಜೊತೆ ಮೊಸರು ಬಜ್ಜಿ ಹಾಕ್ಕೊಂಡು, ಸೌತೆಕಾಯಿ ಹಾಕ್ಕೊಂಡು, ನಾನಿಲ್ಲಿ ಒಂದು ಸ್ವಲ್ಪ ಮಟನ್ ಮಸಾಲ ಕೂಡ ಮಾಡಿದ್ದೆ. ಮಟನ್ ಫ್ರೈ ಮಾಡ್ಕೊಂಡಿದ್ದೆ, ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ, ಒಂದು ಅರ್ಧ ಕೆ ಜಿ ಆಗುವಷ್ಟು. ಅದನ್ನು ಕೂಡ ನಾನು ಹಾಕ್ಕೊಂಡು ಬಿಸಿ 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 ಬಿಸಿ.